P L definition ಅದೆಲ್ಲ ಬಿಲೋ ಪಾವರ್ಟಿ ಲೈನ್, ಇದು ನಿಮಗೂ ಗೊತ್ತಿರ್ಬೋದು. ಒಂದು ಸರ್ಕಾರಿ ಅಧಿಕಾರಿಗಳು ಅದಾರಲ್ಲ, ಅವ್ರು ಯಾರಿಗೂ ಇದ್ರದ್ದು ದುರ್ಲಾಭ ತಗೊಳಕ್ ಬರೋದಿಲ್ಲ, ಯಾಕಂದ್ರೆ ಅವರೆಲ್ಲ ಸ್ಯಾಲರಿಗಳು ಗೊತ್ತಾಗ್ತವೆ. ಆದ್ರೆ ಬಹಳಷ್ಟು ಕಡೆ ನಾವು ನೋಡಿದ್ದೇವೆ, ಎ ಪಿ ಎಲ್ ಬಹಳಷ್ಟು ಎ ಪಿ ಎಲ್ ಜನರಿಗೆ ಬೆನಿಫಿಟ್, ಬಹಳಷ್ಟು ಅಲ್ಲ, ಕೆಲವು ಬಿ ಪಿ ಎಲ್ ಜನರಿಗೆ ಬೆನಿಫಿಟ್ ಸಿಕ್ಕಿ ಸಿಕ್ಕಿದ್ದು ನಾವು ನೋಡ್ತೇವೆ. ಅದು ಯಾರು ಬಿ ಪಿ ಎಲ್ ಇಲ್ಲ ಅಂತ ಜನ ಬೆನಿಫಿಟ್ ತಗೊಂಡು ನೋಡ್ತಾ ಇದ್ದೇವೆ. ಹಾಗಾಗಿ ನಾವು ಇದರ ಬಗ್ಗೆ ಒಂದು ಕಮಿಟಿ ಮಾಡಿದ್ದೇವೆ. ನಮ್ಮ Additional Chief Secretary and Development Commissioner ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೇವೆ. ಬಿ ಪಿ ಎಲ್ ಕ್ರೈಟೀರಿಯಾದಲ್ಲಿ ನಾವು ಏನು ಬದಲಾವಣೆ ಮಾಡುವುದಿಲ್ಲ, ಇನ್ಕಮ್ ಲಿಮಿಟ್ದಲ್ಲಿ ಬದಲಾವಣೆ ಮಾಡುವುದಿಲ್ಲ, ಅರ್ಹತೆಗೂ ಬದಲಾವಣೆ ಮಾಡುವುದಿಲ್ಲ. ಆದರೆ ಏನು ಕೆಲವು ಜನ ದುರುಪಯೋಗ ತಗೊಳ್ತಾ ಇದ್ದಾರೆ, ಯಾರು ಬಿ ಪಿ ಎಲ್ ಇಲ್ಲ ಅಂತ ಜನ ಐಡೆಂಟಿಫೈ ಮಾಡಿ ನ್ಯಾಯಬದ್ಧವಾಗಿ ಜನ ಯಾರಿಗೆ ಸಿಕ್ಕಿಲ್ಲ ಅವ್ರಿಗೆ ಕೊಡುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದು ಬಹಳ ಅವಶ್ಯಕತೆ. ಈಗ ಅನ್ನೆಸೆಸರಿ ಸರ್ಕಾರ ಮೇಲೆ ಬರ್ಡನ್ ಬರ್ತಾ ಇದೆ, ಆರ್ಥಿಕ ಬರ್ಡನ್ ಬರ್ತಾ ಇದೆ, ಅದು ಸರಿಯಲ್ಲ. ಯಾರು ನ್ಯಾಯ ನ್ಯಾಯಬದ್ಧವಾಗಿ ಸಿಗಬೇಕು ಸಿಗ್ಲಿಕ್ಕೆ ಬೇಕು. ಬಟ್ ಯಾರು ನ್ಯಾಯಬದ್ಧವಾಗಿ ಅಧಿಕಾರ ಇಲ್ಲ ಅಂತವ್ರು ತಗೊಂಡ್ರೆ ಅದು ವಿಡೌಟ್ ಮಾಡ್ಬೇಕಾಗ್ತದೆ. ಸೊ ನಿಮ್ಮ ಮುಖಾಂತರ ಮೊದಲೇ ನಾ ಹೇಳ್ತಾ ಇದ್ದೇನೆ, ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಯಾರು ಅರ್ಹರಾದಾರೆ, ಯಾರು ಈ ಕಾರ್ಡ್ಸು ಕಾಯ್ದೆ ಕಾನೂನು ಪ್ರಕಾರ ಸಿಗ್ಲಿಕ್ಕೆ ಅರ್ಹತೆ ಇಲ್ಲ, ಅವ್ರು ತಯಾರಿ ಮಾಡಿ ಸಹಕರಿಸಬೇಕು, ಅವರೇ ವಾಲಂಟರಿ ಆಗಿ ಸಹಕರಿಸಬೇಕಂತ ವಿನಂತಿ ಮಾಡ್ತೇನೆ. ಮತ್ತು ಮತ್ತು ನಾವು ಕೆಲವು ಡಿಪಾರ್ಟ್ಮೆಂಟ್ಗಳು, ಬೋರ್ಡ್, ಕಾರ್ಪೊರೇಷನ್ಗಳು ಸಹ ಎಲ್ಲೆಲ್ಲಿ ಮರ್ಜ್ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಆಡಳಿತದ ಮೇಲೆ ವೆಚ್ಚ ಕಡಿಮೆ ಆಗ್ಬೇಕು. ಅವಾಗೇನಾಗ್ತದೆ, ಅವಶ್ಯ ಸಿಬ್ಬಂದಿ ಅವಶ್ಯಕತೆಯೂ ಕಡಿಮೆ ಆಗ್ತದೆ, ಬೇಗನೆ ಕೆಲಸ ಆಗ್ತವೆ. ಹಾಗಾಗಿ ಡಿಪಾರ್ಟ್ಮೆಂಟ್ಸ್ ಮರ್ಜ್ ಮಾಡೋದು, ಬೋರ್ಡ್ಸ್ ಕಾರ್ಪೊರೇಷನ್ ಮರ್ಜ್ ಮಾಡೋದು, ಇದನ್ನ ಸಾಧ್ಯತೆಯನ್ನು ಅದು ಪರಿಶೀಲನೆ ಮಾಡ್ತಾ ಇದ್ದೇವೆ. ಇನ್ನು ಅದ್ರ ಬಗ್ಗೆ ಯಾವುದು ನಿರ್ಣಯ ಆಗಿದ್ದು ಇರುವುದಿಲ್ಲ. ಹಾ ಹಾ ಈಗ ಸರ್ವಿಸಸ್ಗಳು ಪಾರದರ್ಶಕ ಇರಬೇಕು, ಸರಿ ಸಮಯದಲ್ಲಿ ಇರಬೇಕು, ಎಫಿಷಿಯಂಟ್ ಇರಬೇಕು, ಡೆಲಿವರಿನೂ ಟೈಮ್ನಲ್ಲಿ ಆಗ್ಬೇಕು. ಆ ದಿಕ್ಕಿನಲ್ಲಿ ನಮ್ಮ ಸಿಟಿಸನ್ಸ್ ಅಂದ್ರೆ ಏನ್ರಿ, ನಾಗರಿಕರ ನಾಗರಿಕರ ಸೇವೆಗಳು ಏನಿವೆ ಆ ಸೇವೆಗಳಲ್ಲಿ ಯಾವುದೂ ಕೊರತೆ ಆಗಬಾರ್ದು, ಇನ್ ಟೈಮ್ ಅವು ಆಗ್ಬೇಕು. ಸಮಯ ಬಹಳ ಇಂಪಾರ್ಟೆಂಟ್. ಆಗೋ ಕೆಲಸ ಇಪ್ಪತ್ನಾಲ್ಕು ಗಂಟೆ ಇರೋದು ಎಂಟು ದಿವಸ ಅದು ಏನು ಉಪಯೋಗ ಇದೆ? ಹಾಗೆ ಅದು ಸಹ ನಾವು ಎಲ್ಲ
End to end online service.
ಅದು ಯಾವ ಪ್ರಕಾರ ಮಾಡ್ಬೇಕು ನೋಡಿ, ಆನ್ಲೈನ್ ಸರ್ವಿಸಸ್ ಮಾಡೋ ಬಗ್ಗೆನ ನಾವು ಥಿಂಕ್ ಮಾಡ್ತಾ ಇದ್ದೇವೆ. ಇದೆಲ್ಲ ಆನ್ಲೈನ್ ಸರ್ವಿಸಸ್ ಆಗ್ಬೇಕಂತ ಥಿಂಕ್ ಮಾಡ್ತಾ ಇದ್ದೇವೆ.
E office plus end to end office ಇರ್ತಾವಲ್ಲ, online services, online service technology, ಇದರ ಉಪಯೋಗ ಮಾಡಿ ವರ್ಕ್ಲೋಡ್ ಕಡಿಮೆ ಮಾಡೋ ಬಗ್ಗೆನೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಈ ಸಿಟಿಸನ್ ಸರ್ವಿಸಸ್ ಏನಿವೆ ಅಲ್ಲ, ಅವು ಅದರ ಲಾಭ ಅವ್ರಿಗೆ ಸಿಗ್ಬೇಕಾದ್ರೆ ಬಹಳಷ್ಟು ಸರ್ತಿ ಓಡಾಡಬೇಕಾಗ್ತದೆ. ಅದು ಓಡಾಡೋದು ಕಡಿಮೆ ಆಗಬೇಕು. ಅಸುವಾಗ ಯಾವ ಪ್ರಕಾರ ಅವು ಸರಳ ಸಿಂಪಲ್ ಮಾಡ್ಲಿಕ್ಕೆ ಸಾಧ್ಯ, ಆ ಪ್ರಯತ್ನ ಸಹ ನಾವು ಮಾಡ್ತಾ ಇದ್ದೇವೆ. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಫ್ರಂಟ್ ಲೈನ್ ಕೆಲವು ಸರ್ವಿಸಸ್ ಇವೆ. ಅಟಲ್ ಜಿ ಅಟಲ್ ಜಿ ಜನಸಂಚಿ ಕೇಂದ್ರ, ಎ ಜೆ ಎಸ್ ಕೆ, ರೈತ ಸಂಪರ್ಕ ಕೇಂದ್ರ R S K, primary health centre, police stations, ಇವೆಲ್ಲ ಸ್ಟ್ರೆಂಥನ್ ಆಗಬೇಕು. ಅವ್ರ ಫೌಂಡೇಶನ್ಸ್ ಇನ್ನೂ ಗಟ್ಟಿ ಆಗಬೇಕು. ಅದರ ಬಗ್ಗೆನೂ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಮತ್ತು ಬಹಳಷ್ಟು ಪೋಸ್ಟ್ ಗೌರ್ಮೆಂಟ್ನಲ್ಲಿ ಖಾಲಿ ಇವೆ. ಹಾಗಾಗಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಯಾವ ಪೋಸ್ಟ್ ಅವಶ್ಯಕತೆ ಇದೆ, ಅದು ಸಹ ಸರ್ಕಾರ ಗಮನ ತಂದು ಅದು ಅವ್ರು ತುಂಬಬೇಕು. ಆ ದಿಕ್ಕಿನಲ್ಲಿ ಸಹ ನಮ್ಮ ಪ್ರಯತ್ನ ನಡೀತದೆ. ಮತ್ತು ಸರ್ಕಾರದ ಆದಾಯ ಏನು ರೆವೆನ್ಯೂ ರಿಸೋರ್ಸಸ್ ಇವೆ ಅಲ್ಲ, ಅವು ಬಹಳ ಕಡಿಮೆ ಆಗ್ತಾ ಇವೆ. ಹಾಗಾಗಿ ಪಾರದರ್ಶಕವಾಗಿ, ನ್ಯಾಯಬದ್ಧವಾಗಿ ಎಲ್ಲೆಲ್ಲಿ ಲೀಕೇಜಸ್ ಇದೆ ಆ ಲೀಕೇಜಸ್ ಕಂಟ್ರೋಲ್ ಮಾಡಿ ಎಲ್ಲೆಲ್ಲಿ ಸರ್ವಿಸಸ್ನಲ್ಲಿ ಸುಧಾರಣೆ ಆಗಬೇಕು ರೆವೆನ್ಯೂ ದೃಷ್ಟಿಯಿಂದ, ಅವು ಮಾಡೋ ಬಗ್ಗೆ ಪ್ರಯತ್ನ ನಡೀತದೆ. ನಮ್ಮ ನನ್ನ ವಿಚಾರ, ಪ್ರಶ್ನೆ ವಿಚಾರ ಯಾವಾಗಲೂ ಅಧಿಕಾರದ ವಿಕೇಂದ್ರೀಕರಣದ ವಿಶ್ವಾಸ ಇಡ್ತೇನೆ. ಮುಖ್ಯವಾಗಿ ರಾಮಕೃಷ್ಣ ಹೆಗಡೆ ನಾನು ನೆನೆಸಬೇಕು. ರಾಮಕೃಷ್ಣ ಹೆಗಡೆಯವರು ಅಧಿಕಾರದ ವಿಕೇಂದ್ರೀಕರಣದಲ್ಲಿ ವಿಶ್ವಾಸ ಇಟ್ಟಿದ್ರು. ಅದು ಬಹಳ ಮಹತ್ವದ್ದು. ಎಷ್ಟು ಅಧಿಕಾರ ವಿಕೇಂದ್ರೀಕರಣ ಮಾಡ್ತೀರಿ ಅಷ್ಟು ಪಾರದರ್ಶಕ ಇರ್ತದೆ, ಅಷ್ಟು ಜನರಿಗೆ ಬೇಗನೆ ಸಿಗ್ತದೆ, ಅದರ ಲಾಭ.